ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ Steemkarthi. ಇವತ್ತು ನಾವೇನಪ್ಪ ಅಂದರೆ ನಮ್ಮ ಮನೆ ದೇವ್ರ ಜಾತ್ರೆ ಇದೆ, ಅಲ್ಲಿಗೆ ಹೊರಟಿದ್ದೀವಿ ಎಲ್ಲರೂ.
ನಮ್ಮಪ್ಪ ಯಾಕೆ ಎಲ್ಲ ಪಂಚಮಿ
ಬನ್ನಿ ಎಲ್ಲ ತೋರಿಸ್ತೀನಿ. ಹೋಗ್ತಾ ಇದ್ದೀವಿ ಇವಾಗ, ಹೋಗಿ ಅಲ್ಲಿ ಹೋಗ್ತಾ ಹೋಗ್ತಾ ಸಿಗ್ತೀನಿ.
ಹೋಗಿ ಅಲ್ಲಿ ಏನ್ ಮಾಡ್ತೀರ?
ಹ್ಞೂ ನಾನಾ ಏನು ಮಾಡ್ತೀವಿ
ಅಲ್ಲ ನೋಡ್ರಿ, ಆ ಬೈಕಿಗೆ ಸ್ಪ್ಲೆಂಡರ್ ಎಪ್ಪತ್ತೈದು ಕಿಲೋಮೀಟರ್ ಕೊಡ್ತತಿ. ಅದನ್ನ ಬರೀ ಇಲ್ಲಿಂದ ದಾವಣಗೆರೆ ಹದಿನೈದು ಕಿಲೋಮೀಟರ್ ಐತಿ. ಇಲ್ಲಿಂದ ದಾವಣಗೆರೆ ಎಂಬತ್ತು ರೂಪಾಯಿ ಪೆಟ್ರೋಲ್. ಅಲ್ಲಿ ಯಾವ ಹುಡುಗಿನ ಹಾಕ್ಯಂಡ್ ತಿರ್ಗ್ಯಾನ ಗೊತ್ತಿಲ್ಲ.
ಇವಾಗ ಬಂದ್ವಿ ಫ್ರೆಂಡ್ಸ್, ಇಲ್ಲಿ ಎಲ್ಲರೂ ಇಲ್ಲೇ ಜಾತ್ರೆ ನೋಡಕ್ಕೆ ಬಂದಿದ್ದೀವಿ. ಅಲ್ಲಿ ಹೋಗಿ ಸಿಗ್ತೀವಿ ಬನ್ನಿ. ಅಲ್ಲಿ ಹೋಗಿ ಜಾತ್ರೆ ಹತ್ರ ಸಿಗ್ತೀವಿ ಸಿಗ್ತೀನಿ. ಎಲ್ಲರೂ ಇಲ್ಲೇ ಇದ್ದಾರೆ. ಇನ್ನು ಇಲ್ಲಿ ಮುಂದೆ ಹೊಂಟಿದ್ದಾರೆ ನಮ್ಮ ಅಣ್ಣ, ನಮ್ಮ ತಮ್ಮ, ನಮ್ಮಮ್ಮ, ನಮ್ಮ ಅಪ್ಪಾಜಿ ಅವ್ರು ಅಲ್ಲಿದ್ದಾರೆ. ಇವಾಗ ಪಾರ್ಕ್ ಮಾಡಿ ಹೆಂಗೆ ಬಂದೆ ನೋಡಿ. ನೋಡಿ ಇಲ್ಲೆಲ್ಲ ಇವಾಗ ದೇವಸ್ಥಾನಕ್ಕೆ ದೇವ್ರಿಗೆಲ್ಲ ಕೈ ಮುಗಿದ್ವಿ. ಇವಾಗ ಮನೆಗೆ ಹೊರಟಿವಿ. ಮನೆಗೆ ಹೋಗೋಣ ಅಂತ ಇದ್ವಿ, ಇವರೆಲ್ಲ ಜಾತ್ರೆಗೆ ಹೋಗಿ ಬರ್ತಾರಂತ ಹೇಳಿ ಹೊರಟಿದ್ದಾರೆ. ನಾವು ಗಾಡಿ ಹತ್ರ ಹೋಗೋಣ ಅಂತ ಹೇಳಿ ಹೊಂಟಿದೀನಿ. ನೋಡೋಣ ಬನ್ನಿ ಏನಾಗುತ್ತೆ. ನಾವು ಹೋಗಿ ಮಲಗ್ತೀನಿ ಗುರು, ನೈಟ್ ಎಲ್ಲ ನಿದ್ದೆ ಇಲ್ಲ. ಇವಾಗ ಎರಡು ಅಲ್ಲಿ ಅಲ್ಲೇ ಇದ್ದಾರೆ, ಜಾತ್ರೆಗೆ ಹೋಗಿ ಬರ್ತಾರಂತವ್ರು. ನಾವು ಗಾಡಿ ತಗೊಂಡು ಅಲ್ಲಿ ಮುಂದೆ ಅಲ್ಲೆಲ್ಲಾದ್ರೂ ಜಾಗ ಇದ್ರೆ ಹಾಕೊಂಡು ಅಲ್ಲೇ ಒಂದ್ ಸ್ವಲ್ಪ ಹೊತ್ತು ಮಲ್ಕೊಳಣ. ಅವರು ಬರ್ತಾರೆ, ನಮ್ಮಮ್ಮ ನಮ್ಮ ಅಪ್ಪಾಜಿ ಅವರೆಲ್ಲ. ಅವ್ರ ಕೂಡನೇ ಬನ್ನಿ. ಇಲ್ಲೇ ಹಾಕೋಣ, ಇಲ್ಲೇ ಮುಂದೆ ಜಾಗ ಇದೆ, ಇಲ್ಲೇ ಹಾಕ್ಬಿಡೋಣ. ಹಾಕೋಣ, ಅವರು ಬರ್ಲಿ.
ಹೋಗುತ್ತೆ ಸಾಕು, ಎಲ್ಲ ಹೋಗುತ್ತೆ. ಎಲ್ಲ ರೋಡಿಗೆಲ್ಲ ನೀರು ಹೊಡಿತಾ ಇದಾರೆ ಊರು. ಇಲ್ಲೆಲ್ಲ ಧೂಳ ಏಳ್ಬಾರ್ದು ಅಂತ ಹೇಳಿ ಇವಾಗೆಲ್ಲ ರೋಡಿಗೆ ನೀರೆಲ್ಲ ಹಾಕೊಂಡು ಹೋದ್ರು ಗುರು. ಇವಾಗೆಲ್ಲ ಧೂಳ ಏಳ್ಬಾರ್ದು ಜಾತ್ರೆಗೆ ಅಂತ ಹೇಳಿ. ನಾವು ಒಂದು ಸ್ವಲ್ಪ ಹೊತ್ತು ಮಕ್ಕಳನ್ನ, ನೈಟೆಲ್ಲ ನಿದ್ದೆ ಇಲ್ಲ. ಫ್ರೆಂಡ್ಸ್, ನಾನು ನಾಲ್ಕು ಗಂಟೆಗೆ ಮಲಗಿದ್ದು ಆರು ಗಂಟೆ ಆಗಿಬಿಟ್ಟಿದೆ ಟೈಮು. ನೋಡಿದ ಟೈಮ್ ಆರು ಗಂಟೆ ಆಗಿಬಿಟ್ಟಿದೆ. ಇವಾಗ ಎದ್ದಿದ್ದೀನಿ. ಅವ್ರೇನೋ ಇಲ್ಲ, ನಮ್ಮ ದೊಡ್ಡಮ್ಮವ್ರ ಮನೆಗೆ ಹೋಗಿದ್ವಿ, ಅಲ್ಲೇ ಮಲಗಿದ್ದೆ, ಒಮ್ಮಿನಲ್ಲೇ ಮಲಗಿದ್ದೆ. ಹಂಗೆ ಎದ್ದೊಳಗೆ ಒಳ ಒಳಗೆ ಹೋಗಿ ಮಲಗಿದ್ದನ್ನು ಇವಾಗ ಎದ್ದು ಬಂದಿದ್ದೀನಿ. ನಾಲ್ಕು ಆರು ಗಂಟೆ ಆಯ್ತು. ನಾಲ್ಕು ಗಂಟೆಗೆ ಮಲಗಿರೋನು ಆರು ಗಂಟೆಗೆ ಎದ್ದು ಬಂದಿದ್ದೀನಿ. ಇವರೇನೋ ಪಾರ್ಕಿಗೆ ಹೋಗ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಮತ್ತು ಪಾರ್ಕಿಂದ ಬರಲಿ. ನಾನು ಇವಾಗ ಜಸ್ಟ್ ಎದ್ದಂಗೆ ವಿಡಿಯೋ ಆನ್ ಮಾಡಿದ್ದೀನಿ. ಪಾರ್ಕಿಂದ ಬರಲಿ, ಬಂದಮೇಲೆ ಸಿಗ್ತೀನಿ ನಾನು ನಿಮಗೆ. ಅವ್ರು ಬಂದಮೇಲೆ ನಾನು ಸಿಗ್ತೀನಿ. ಸಿ ಆಮೇಲೆ ಇನ್ನೇನಿಲ್ಲ, ಊರಿಗೆ ಹೋಗೋದು, ಊರಿಗೆ ಹೋಗ್ಬಿಡೋಣ ಸೀದಾ. ಇನ್ನೇನು ಮೈಕೈಯೆಲ್ಲ ನೋವು ಗುರು. ಒಂದು ವಾರ ಆಯ್ತು ಕಂಟಿನ್ಯೂ ನಿದ್ದೆ ಇಲ್ಲ, ನಿದ್ದೆ ಬೇರೆ ಮಾಡಿಲ್ಲ, ಏನಪ್ಪ. ಆಮೇಲೆ ಸಿಗ್ತೀನಿ ಬನ್ನಿ. ಬಂದರು ಇನ್ನೇನು ಊರಿಗೆ ಹೋಗೋಣ ಸೀದಾ. ಹರಪನಹಳ್ಳಿ ಇವಾಗ ಹಡಗ್ಲಿ ಹತ್ರ ಇದ್ದೀವಿ. ಇನ್ನೇನು ಹರಪನಹಳ್ಳಿ ಬಂದಮೇಲೆ ಸಿಗ್ತೀನಿ ಬನ್ನಿ. ಹಾಂ, ಅಭಿರುಚಿ ಮತ್ತೆ ಇವಾಗ ಜಸ್ಟ್ ಮನೆ ಹತ್ರ ಬಂದ್ವಿ. ಇವಾಗ ಜಸ್ಟ್ ಬಂದು ಮನೆ ಹತ್ರ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್.